ಒಂದ್ ಕಡೆ ರಾಜ್ಯದಲ್ಲಿ Janivara ಜಟಾಪಟಿ ಕೂಡ ತಾರಕಕ್ಕೇರಿತ್ತು. ನೊಂದ ವಿದ್ಯಾರ್ಥಿಗಳ ಪರವಾಗಿ ಬೆಳಗ್ಗಿನಿಂದಲೂ Republic Kannada ನಿರಂತರ ವರದಿಯನ್ನ ಪ್ರಸಾರ ಮಾಡಿತ್ತು. Janivara ಧರಿಸಿದ್ದ ಕಾರಣಕ್ಕೆ ಸಿಇಟಿ ಪರೀಕ್ಷೆಯಿಂದ ವಿದ್ಯಾರ್ಥಿಯನ್ನ ದೂರ ಇಡಲಾಗಿತ್ತು ಬೀದರ್ನಲ್ಲಿ. ಇತ್ತ ಶಿವಮೊಗ್ಗದಲ್ಲಿ ಧರಿಸಿದ ಜನಿವಾರವನ್ನ ಕತ್ತರಿಸಿ ಡಸ್ಟ್ಬಿನ್ಗೆ ಹಾಕಿ ನಂತರದಲ್ಲಿ ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಅನುವು ಮಾಡಿಕೊಡಲಾಗಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಯ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆ ನೀಡಿದೆ ಸರ್ಕಾರ. ಮತ್ತೊಂದು ಕಡೆಯಲ್ಲಿ ಪರೀಕ್ಷೆ ವಂಚಿತರಾದ ಸುಚಿವ್ರತ್ ಅವರ ತಾಯಿ ಮಗನಿಗೆ ನ್ಯಾಯ ಕೊಡಿಸುವಂತೆ ಕಣ್ಣೀರಿಟ್ಟಿದ್ದಾರೆ.
ಸರ್ ಮನ್ ನೋಡ್ರಿ ಸರ್, ಅವನಿಗೆ ಬಿಟ್ಟರ್ರಿ ಸರ್. ಈ ನಿನ್ನ ನಾ ಹೋಗಿಲ್ಲ, ನಾ ಗಾಡ್ಗಪುರಕ್ಕೆ ಹೋಗಿದ. ಅವ್ನಿಗೆ ಒಣ ಒಂದ್ Janivara ಸಲುವಾಗಿ ಬ್ಯಾಡ ಅಂದ್ರು ನೋಡ್ರಿ ಸರ್. ಅವ್ನಿಗೆ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್ ಹೇಳ್ರಿ. ಅಲ್ಲ, ಅವನಿಗೆ ಆರ್ಗ್ಯುಮೆಂಟ್ ಮಾಡಿ ಒಳಗ್ ಎಂಟ್ರಿನೇ ಮಾಡ್ಕೊಡ್ಸಿಲ್ಲ. ಅದು ತೆಗೆದ್ರೆ ನಿಂಗೆ ಒಳಗ್ ಬಿಡ್ತೇವೆ. 45 ಮಿನಿಟ್ಸ್ ಅವ ಇದು ಮಾಡ್ಯಾನ್ರಿ ಸರ್ ಅಲ್ಲಿ. ಮತ್ತೊಬ್ರು ಪೊಲೀಸರು ಅಂತಾರಂತ, ಇದು ಏನದನ್ನ ಏನೋ ಮ್ಯಾಲ ಹೋಗಿ ನೀ ಆನ್ಸರ್ ಬರಂತ ನಿನ್ನೆ ಪಾಜಿ ಹಾಕೊಂಡಿದ್ರೆ ನಾವ್ ಏನ್ ಮಾಡ್ಬೇಕು, ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು ಅಂತಾರಂತ್ರಿ ಸರ್. ನಾನು ಹ್ಯಾಂಗ್ ಮಾಡ್ಬೇಕು ನೋಡ್ರಿ ಸರ್, ಹೇಳ್ರಿ ನೀವು. ನೀವರ ಹೇಳ್ರಿ ಸರ್, ಹ್ಯಾಂಗ್ ಮಾಡ್ಬೇಕು? ನನಗ್ ನ್ಯಾಯ ಬೇಕ್ರಿ ಸರ್. ನನಗ್ ಅವನಿಗೆ ಇಂಜಿನಿಯರ್ ಇದೆ ಹೊಂಟೋಯ್ ಸರ್. ಕನ್ಸ 2 ವರ್ಷ ಸರ್. ನಾವು ಬೇರೆ ಕಡೆ ಕೋಚಿಂಗ್ ಅಟ್ಟಿ 2-3 ಲಕ್ಷ ರೂಪಾಯಿ ಬಾಕಿ ಮಾಡಿ ಎಲ್ಲ ದುಡ್ದು ಮಾಡಿ ತಂದು ಬಡ್ಡಿಲಿಂದ ತಂದು ತುಂಬಿದೇವು ಸರ್. ನಾವು ಹೆಂಗ್ ಮಾಡ್ಬೇಕೀಗ? ನನಗ್ ನ್ಯಾಯ ಬೇಕು ಸರ್. ನನಗ ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್. ನಂಗೆ ನ್ಯಾಯ ಬೇಕು ನೋಡ್ರಿ, ನ್ಯಾಯ ಕೊಡಿಸ್ರಿ ಸರ್ ನನಗ್.
ಯಾವ ರೀತಿ ಒಂದು ಫಲಿತಾಂಶ ಬರ್ತದ, ಈ ರೀತಿ ಏನು ಇಂಜಿನಿಯರ್ ಯಾವ ರೀತಿ ಒಂದು ಕನಸು ನೀವು ಕಂಡಿದ್ರಿ ಮಗನ ಬಗ್ಗೆ?
ಸರ್ CS ಮಾಡ್ಬೇಕು, ಮಾಡಿಸ್ಬೇಕು ಅಂದ. ದೊಡ್ಡ ಮಗನ ನನ್ CS ಏನ ಸರ್, ಇವ್ನಿಗೂ CS ಮಾಡಿಸ್ಬೇಕು ಅಂದಿದ್ದೇವೆ ಸರ್. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನ ಅಂತ ನಾವೊಂದು ಕನ್ಸಿದ್ ಸರ್. ಅಂತದ್ ಹೋಗಿ ಕಕ್ಕಿ ಹಿಂಗ ಆಗೋಗ್ಯದ ನೋಡ್ರಿ ಸರ್ ಎಲ್ಲ.
ಏನಂತ ಗೊತ್ತು ಪರೀಕ್ಷೆ ನೀನ್ ಫಸ್ಟ್ ದಿನ ಬಿಟ್ಟರು ಸೆಕೆಂಡ್ ಆಗಿ ಬಿಡಲ್ಲ.
Janivara ಅಂತ್ರಿ ಸರ್, Janivara ಕಾಣಿಸ್ತದೆ. ಇದು ಹಗ್ಗ ಅದ ಅಂತಾರ. ಆ ಹಗ್ಗ ಅಲ್ಲ ರೀ ಸರ್ ಅಂತ ಹೇಳಿದ್ರು. ಅವ ಎಷ್ಟು ಅಂದನ ಅಲ್ಲ, ನಮ್ಮ ಪಪ್ಪ ತೆಗಿಬೇಡ, ತೆಗಿಯಲ್ಲ ಅಂತಂದ್ರು ಸುದ್ದೆ. ಅದ್ ತೆಗ್ದ್ರೆ ಎಂಟ್ರಿ ಇಲ್ದಾರ ಇಲ್ಲ ಅಂತ ಓಡ್ಸಕ್ಯಾರ ಸರ್ ಅವನು.
ಜನಿವಾರದ ಮಹತ್ವ ಏನು, ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ನಮ್ಮಲ್ಲಿ ಅದು ಒಂದು ದೊಡ್ಡ ಪ್ರಮಾಣದಾಗ ಮುಂಜಿ ಮಾಡ್ತಾರ್ರಿ ಸರ್. ಅದು ಮುಂಜಿ ಮಾಡಿ ಅದು ಹಾಕ್ತಾರ್ರಿ. ಅದು ಏನಾರ ಕೆಟ್ಟದಾದ್ರೆ ಅದು ತೆಗಿಲಿಕ್ ಬರ್ತದ್ರಿ, ಇಲ್ದ್ರ ತೆಗಿಲಿಕ್ ಬರಲ್ದದು. ಅದು ತೆಗ್ದ್ರು ಅಂತಂದ್ರ ಎಲ್ಲರ ಮಣ್ಣಿಗೆ ಹೋದ್ರ ಅಥವಾ ಏನಾರ ಸೂರ್ಯಗ್ರಹಣ ಹಿಡಿದ್ರ ಅಥವಾ ಏನಾರ ಇದು ಆ ಮಸೀದ್ ಇತ್ತಂದ್ರೆ ತೆಗಿತಾರ ಸರ್. ಅದು ಸಂಧ್ಯಾನ ಮಾಡಿ ಅದು ಇದು ಮಾಡಿ ಅದು ಒಂದ್ ಪರಂಪರ ಮಾಡಿ ಇಲ್ಲಿ ನಾರ್ಮಲ್ ಇದ್ರು ಮಗ ಸಂಧ್ಯಾನ ಮಾಡಿ ಹೋಗ್ತಾನ್ರಿ ಸರ್. ಅದು ಇದ್ರೆ ನಮ್ಮಲ್ಲಿ ಸಂಧ್ಯಾನ ಅದು ಮಾಡ್ಲಿಕ್ ಬರ್ತದ, ಇದ್ರ ಬರಲ್ಲ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮಕ್ಕಳ, Republic Kannada, ಬೀದರ್.
ಒಂದ್ ಕಡೆ ರಾಜ್ಯದಲ್ಲಿ Janivara ಜಟಾಪಟಿ ಕೂಡ ತಾರಕಕ್ಕೇರಿತ್ತು. ನೊಂದ ವಿದ್ಯಾರ್ಥಿಗಳ ಪರವಾಗಿ ಬೆಳಗ್ಗಿನಿಂದಲೂ Republic Kannada ನಿರಂತರ ವರದಿಯನ್ನ ಪ್ರಸಾರ ಮಾಡಿತ್ತು. Janivara ಧರಿಸಿದ್ದ ಕಾರಣಕ್ಕೆ ಸಿಇಟಿ ಪರೀಕ್ಷೆಯಿಂದ ವಿದ್ಯಾರ್ಥಿಯನ್ನ ದೂರ ಇಡಲಾಗಿತ್ತು ಬೀದರ್ನಲ್ಲಿ. ಇತ್ತ ಶಿವಮೊಗ್ಗದಲ್ಲಿ ಧರಿಸಿದ ಜನಿವಾರವನ್ನ ಕತ್ತರಿಸಿ ಡಸ್ಟ್ಬಿನ್ಗೆ ಹಾಕಿ ನಂತರದಲ್ಲಿ ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಅನುವು ಮಾಡಿಕೊಡಲಾಗಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಯ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆ ನೀಡಿದೆ ಸರ್ಕಾರ. ಮತ್ತೊಂದು ಕಡೆಯಲ್ಲಿ ಪರೀಕ್ಷೆ ವಂಚಿತರಾದ Suchivrat ಅವರ ತಾಯಿ ಮಗನಿಗೆ ನ್ಯಾಯ ಕೊಡಿಸುವಂತೆ ಕಣ್ಣೀರಿಟ್ಟಿದ್ದಾರೆ.
ಸರ್ ಮನ್ ನೋಡ್ರಿ ಸರ್, ಅವನಿಗೆ ಬಿಟ್ಟರ್ರಿ ಸರ್. ಈ ನಿನ್ನ ಅನ್ನೋದು ನಾ ಹೋಗಿಲ್ಲ, ನಾ ಗಾಡ್ಗಪುರಕ್ಕೆ ಹೋಗಿದ, ಅವನಿಗೆ ಒಣ ಒಂದ್ ಜನಿವಾರ ಸಲುವಾಗಿ ಬ್ಯಾಡ ಅಂದ್ರು ನೋಡ್ರಿ ಸರ್. ಅವನಿಗೆ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್ ಹೇಳ್ರಿ. ಅಲ್ಲ ಅವನಿಗೆ ಆರ್ಗ್ಯುಮೆಂಟ್ ಮಾಡಿ ಒಳಗ್ ಎಂಟ್ರಿನೇ ಮಾಡ್ಕೊಡ್ಸಿಲ್ಲ. ಅದು ತೆಗೆದ್ರೆ ನಿಂಗೆ ಒಳಗ್ ಬಿಡ್ತೀವಿ. 45 ಮಿನಿಟ್ಸ್ ಸಮಯ ಇದು ಮಾಡೇನ್ರಿ ಸರ್. ಅಲ್ಲಿ ಮತ್ತೊಬ್ರು ಪೊಲೀಸರು ಅಂತಾರಂತ, ಇದು ಏನದನ್ನ ಏನೋ ಮ್ಯಾಲ ಹೋಗಿ ನೀ ಆನ್ಸರ್ ಬರಂತ ನಿನ್ನೆ ಪಾಸಿ ಹಾಕೊಂಡಿದ್ರೆ ನಾವ್ ಏನ್ ಮಾಡ್ಬೇಕು, ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು ಅಂತಾರಂತ್ರಿ ಸರ್. ನಾನು ಹ್ಯಾಂಗ್ ಮಾಡ್ಬೇಕು ನೋಡ್ರಿ ಸರ್, ಹೇಳ್ರಿ ನೀವು, ನೀವರ ಹೇಳ್ರಿ ಸರ್, ಹ್ಯಾಂಗ್ ಮಾಡ್ಬೇಕು? ನನಗ್ ನ್ಯಾಯ ಬೇಕ್ರಿ ಸರ್. ನನಗ್ ಇದು ಅವನಿಗೆ ಇಂಜಿನಿಯರ್ ಇದೆ ಹೊಂಟೋಯ್ ಸರ್. ಕನ್ಸ 2 ವರ್ಷ ಸರ್. ನಾವು ಬೇರೆ ಕಡೆ ಕೋಚಿಂಗ್ ಅಡ್ಡಿ 2-3 ಲಕ್ಷ ರೂಪಾಯಿ ಬಾಕಿ ಮಾಡಿ ಎಲ್ಲ ದುಡ್ದು ಮಾಡಿ ತಂದು ಬಡ್ಡಿಲಿಂದ ತಂದು ತುಂಬಿದೇವು ಸರ್. ನಾವು ಹೆಂಗ್ ಮಾಡ್ಬೇಕೀಗ? ನನಗ್ ನ್ಯಾಯ ಬೇಕು ಸರ್. ನನಗ ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್, ನಂಗೆ ನ್ಯಾಯ ಬೇಕು ನೋಡ್ರಿ, ನ್ಯಾಯ ಕೊಡಿಸ್ರಿ ಸರ್ ನನಗೆ.
ಯಾವ ರೀತಿ ಒಂದು ಫಲಿತಾಂಶ ಬರ್ತದ, ಈ ರೀತಿ ಏನು ಇಂಜಿನಿಯರ್ ಯಾವ ರೀತಿ ಒಂದು ಕನಸು ನೀವು ಕಂಡಿದ್ರಿ ಮಗನ ಬಗ್ಗೆ?
ಸರ್ CS ಮಾಡ್ಬೇಕು, ಮಾಡಿಸ್ಬೇಕು ಅಂದೆ. ದೊಡ್ಡ ಮಗನ ನನ್ CS ಏನ ಸರ್, ಇವ್ನಿಗೂ CS ಮಾಡಿಸ್ಬೇಕು ಅಂದಿದ್ದೇವೆ ಸರ್. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನ ಅಂತ ನಾವೊಂದ್ ಕನ್ಸಿದ್ ಸರ್. ಅಂತದ್ ಹೋಗಿ ಹಿಂಗ ಆಗೋಗ್ಯದ ನೋಡ್ರಿ ಸರ್ ಎಲ್ಲ.
ಏನಂತ ಪರೀಕ್ಷೆ ನಿನ್ ಫಸ್ಟ್ ದಿನ ಬಿಟ್ಟರು ಸೆಕೆಂಡ್ ಆಗಿ ಬಿಡಲ್ಲ ಅದು.
ಜನಿವಾರ ಅಂತ್ರಿ ಸರ್, ಜನಿವಾರ ಕಾಣಿಸ್ತದೆ. ಇದು ಹಗ್ಗ ಅದ ಅಂತಾರ, ಆ ಹಗ್ಗ ಅಲ್ಲ ರೀ ಸರ್ ಅಂತ ಹೇಳಿದ್ರು. ಅವ ಎಷ್ಟ್ ಅಂದನ ಅಲ್ಲ, ನಮ್ ಪಪ್ಪ ತೆಗಿಬೇಡ ತೆಗಿಯಲ್ಲ ಅಂತಂದ್ರು ಸುದ್ದೆ ಅದ್ ತೆಗ್ದ್ರೆ ಎಂಟ್ರಿ ಇಲ್ದ್ರ ಇಲ್ಲ ಅಂತ ಓಡ್ಸೋಕ್ಯಾರ ಸರ್ ಅವನು.
ಜನಿವಾರದ ಮಹತ್ವ ಏನು, ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ನಮ್ಮಲ್ಲಿ ಅದು ಒಂದು ದೊಡ್ಡ ಪ್ರಮಾಣದಾಗ ಮುಂಜಿ ಮಾಡ್ತಾರ್ರಿ ಸರ್. ಅದು ಮುಂಜಿ ಮಾಡಿ ಅದು ಹಾಕ್ತಾರ್ರಿ. ಅದು ಏನಾರ ಕೆಟ್ಟದಾದ್ರೆ ಅದು ತೆಗಿಲಿಕ್ ಬರ್ತದ್ರಿ, ಇಲ್ದ್ರ ತೆಗಿಲಿಕ್ ಬರಲ್ದದು. ಅದು ತೆಗ್ದ್ರು ಅಂತಂದ್ರ ಎಲ್ಲರ ಮಣ್ಣಿಗೆ ಹೋದ್ರ ಅಥವಾ ಏನಾರ ಸೂರ್ಯಗ್ರಹಣ ಹಿಡಿದ್ರ ಅಥವಾ ಏನಾರ ಇದು ಆ ಮಸೀದ್ ಇತ್ತಂದ್ರೆ ತೆಗಿತಾರ ಸರ್. ಅದು ಸಂಧ್ಯಾನ ಮಾಡಿ ಅದು ಇದು ಮಾಡಿ ಅದು ಒಂದ್ ಪರಂಪರ ಮಾಡಿ ಇಲ್ಲಿ ನಾರ್ಮಲ್ ಇದ್ರು ಮಗ ಸಂಧ್ಯಾನ ಮಾಡಿ ಹೋಗ್ತಾನ್ರಿ ಸರ್. ಅದು ಇದ್ರೆ ನಮ್ಮಲ್ಲಿ ಸಂಧ್ಯಾನ ಅದು ಮಾಡ್ಲಿಕ್ ಬರ್ತದ, ಇಲ್ದ್ರ ಬರ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮಕ್ಕಳ, Republic Kannada, ಬೀದರ್.
ಒಂದ್ ಕಡೆ ರಾಜ್ಯದಲ್ಲಿ ಜನಿವಾರ ಜಟಾಪಟಿ ಕೂಡ ತಾರಕಕ್ಕೇರಿತ್ತು. ನೊಂದ ವಿದ್ಯಾರ್ಥಿಗಳ ಪರವಾಗಿ ಬೆಳಗ್ಗಿನಿಂದಲೂ Republic Kannada ನಿರಂತರ ವರದಿಯನ್ನ ಪ್ರಸಾರ ಮಾಡಿದೆ. ಜನಿವಾರ ಧರಿಸದ ಕಾರಣಕ್ಕೆ ಸಿಇಟಿ ಪರೀಕ್ಷೆಯಿಂದ ವಿದ್ಯಾರ್ಥಿಯನ್ನ ದೂರ ಇಡಲಾಗಿತ್ತು ಬೀದರ್ನಲ್ಲಿ. ಇತ್ತ ಶಿವಮೊಗ್ಗದಲ್ಲಿ ಧರಿಸಿದ ಜನಿವಾರವನ್ನ ಕತ್ತರಿಸಿ ಡಸ್ಟ್ಬಿನ್ಗೆ ಹಾಕಿ ನಂತರದಲ್ಲಿ ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಅನುವು ಮಾಡಿಕೊಡಲಾಗಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಯ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆ ನೀಡಿದೆ ಸರ್ಕಾರ. ಮತ್ತೊಂದು ಕಡೆಯಲ್ಲಿ ಪರೀಕ್ಷೆ ವಂಚಿತರಾದ ಸುಚಿವ್ರತ್ ಅವರ ತಾಯಿ ಮಗನಿಗೆ ನ್ಯಾಯ ಕೊಡಿಸುವಂತೆ ಕಣ್ಣೀರಿಟ್ಟಿದ್ದಾರೆ.
ಸರ್ ಮಂದ್ ನೋಡ್ರಿ ಸರ್, ಅವನಿಗೆ ಬಿಟ್ಟರ್ರಿ ಸರ್. ಈ ನಿನ್ನ ಅನ್ನೋದು ನಾ ಹೋಗಿಲ್ಲ, ನಾ ಗಾಡ್ಗಪುರಕ್ಕೆ ಹೋಗಿದ. ಅವನಿಗೆ ಒಣ ಒಂದ್ ಜನಿವಾರ ಸಲುವಾಗಿ ಬ್ಯಾಡ ಅಂದ್ರು ನೋಡ್ರಿ ಸರ್. ಅವನಿಗೆ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್ ಹೇಳ್ರಿ. ಅಲ್ಲ, ಅವನಿಗೆ ಆರ್ಗ್ಯುಮೆಂಟ್ ಮಾಡಿ ಒಳಗ್ ಎಂಟ್ರಿನೇ ಮಾಡ್ಕೊಡ್ಸಿಲ್ಲ. ಅದು ತೆಗೆದ್ರೆ ನಿಂಗೆ ಒಳಗ್ ಬಿಡ್ತೀವಿ. 45 ಮಿನಿಟ್ಸ್ ಅವ ಇದು ಮಾಡ್ಯಾನ್ರಿ ಸರ್. ಅಲ್ಲಿ ಮತ್ತೊಬ್ರು ಪೊಲೀಸರು ಅಂತಾರಂತ, ಇದು ಏನದನ್ನ ಏನೋ ಮ್ಯಾಲ ಹೋಗಿ ನೀ ಆನ್ಸರ್ ಬರಂತ ನಿನ್ನೆ ಪಾಸಿ ಹಾಕೊಡೋದು, ನಾವ್ ಏನ್ ಮಾಡ್ಬೇಕು, ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು ಅಂತಾರಂತ್ರಿ ಸರ್. ನನ್ನ ಹ್ಯಾಂಗ್ ಮಾಡ್ಬೇಕು ನೋಡ್ರಿ ಸರ್, ಹೇಳ್ರಿ ನೀವು, ನೀವರ ಹೇಳ್ರಿ ಸರ್, ಹ್ಯಾಂಗ್ ಮಾಡ್ಬೇಕು? ನನಗ್ ನ್ಯಾಯ ಬೇಕ್ರಿ ಸರ್. ನನಗ್ ಇದು ಅವನಿಗೆ ಇಂಜಿನಿಯರ್ ಇದೆ ಹೊಂಟೋಯ್ ಸರ್ ಕನ್ಸ. 2 ವರ್ಷ ಸರ್ ನಾವು ಬೇರೆ ಕಡೆ ಕೋಚಿಂಗ್ ಕಟ್ಟಿ 2-3 ಲಕ್ಷ ರೂಪಾಯಿ ಬಾಕಿ ಮಾಡಿ ಎಲ್ಲ ದುಡ್ದು ಮಾಡಿ ತಂದು ಬಡ್ಡಿಲಿಂದ ತಂದು ತುಂಬಿದೇವು ಸರ್. ನಾವು ಹೆಂಗ್ ಮಾಡ್ಬೇಕು ಈಗ? ನನಗ್ ನ್ಯಾಯ ಬೇಕು ಸರ್. ನನಗ ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್, ನಂಗೆ ನ್ಯಾಯ ಬೇಕು ನೋಡ್ರಿ, ನ್ಯಾಯ ಕೊಡಿಸ್ರಿ ಸರ್ ನನಗೆ.
ಯಾವ ರೀತಿ ಒಂದು ಫಲಿತಾಂಶ ಬರ್ತದ, ಈ ರೀತಿ ಏನು ಇಂಜಿನಿಯರ್ ಯಾವ ರೀತಿ ಒಂದು ಕನಸು ನೀವು ಕಂಡಿದ್ರಿ ಮಗನ ಬಗ್ಗೆ?
ಸರ್ CS ಮಾಡ್ಬೇಕು, ಮಾಡಿಸ್ಬೇಕು ಅಂದೆ. ದೊಡ್ಡ ಮಗನ ನನ್ CS ಏನ ಸರ್, ಅವ ಇವನಿಗೂ CS ಮಾಡಿಸ್ಬೇಕು ಅಂದಿದ್ದೇವೆ ಸರ್. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನ ಅಂತ ನಾವೊಂದು ಕನ್ಸಿದ್ ಸರ್. ಅಂತದ್ ಹೋಗಿ ಕಕ್ಕಿ ಹಿಂಗ ಆಗೋಗ್ಯದ ನೋಡ್ರಿ ಸರ್ ಎಲ್ಲ.
ಏನಂತ ಗೊತ್ತ ಪರೀಕ್ಷೆ ನೀನ್ ಫಸ್ಟ್ ದಿನ ಬಿಟ್ಟರು ಸೆಕೆಂಡ್ ಟೈಮ್ ಬಿಡಲ್ಲ.
ಜನಿವಾರ ಅಂತ್ರಿ ಸರ್, ಜನಿವಾರ ಕಾಣಿಸ್ತದೆ. ಇದು ಹಗ್ಗ ಅದ ಅಂತಾರ, ಆ ಹಗ್ಗ ಅಲ್ಲ ರೀ ಸರ್ ಅಂತ ಹೇಳಿದ್ರು. ಅವ ಎಷ್ಟು ಅಂದನ ಅಲ್ಲ, ನಮ್ಮ ಪಪ್ಪ ತೆಗಿಬೇಡ ತೆಗಿಯಲ್ಲ ಅಂತಂದ್ರು ಸುದ್ದೆ ಅದ್ ತೆಗ್ದ್ರೆ ಎಂಟ್ರಿ ಇಲ್ದಾರ ಇಲ್ಲ ಅಂತ ಓಡ್ಸಾಕ್ಯಾರ ಸರ್ ಅವನು.
ಜನಿವಾರದ ಮಹತ್ವ ಏನು, ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ನಮ್ಮಲ್ಲಿ ಅದು ಒಂದು ದೊಡ್ಡ ಪ್ರಮಾಣದಾಗ ಮುಂಜಿ ಮಾಡ್ತಾರ್ರಿ ಸರ್. ಅದು ಮುಂಜಿ ಮಾಡಿ ಅದು ಹಾಕ್ತಾರ್ರಿ. ಅದು ಏನಾರ ಕೆಟ್ಟದಾದ್ರೆ ಅದು ತೆಗಿಲಿಕ್ ಬರ್ತದ್ರಿ, ಇಲ್ದ್ರ ತೆಗಿಲಿಕ್ ಬರಲ್ದದು. ಅದು ತೆಗ್ದ್ರು ಅಂತಂದ್ರ ಎಲ್ಲರ ಮಣ್ಣಿಗೆ ಹೋದ್ರ ಅಥವಾ ಏನಾರ ಸೂರ್ಯಗ್ರಹಣ ಹಿಡಿದ್ರ ಅಥವಾ ಏನಾರ ಇದು ಆ ಮಸಿ ಇತ್ತಂದ್ರೆ ತೆಗಿತಾರ ಸರ್. ಅದು ಸಂಧ್ಯಾನ ಮಾಡಿ ಅದು ಇದು ಮಾಡಿ ಅದು ಒಂದ್ ಪರಂಪರ ಮಾಡಿ ಇಲ್ಲಿ ನಾರ್ಮಲ್ ಇದ್ರು ಮಗ ಸಂಧ್ಯಾನ ಮಾಡಿ ಹೋಗ್ತಾನ್ರಿ ಸರ್. ಅದು ಇದ್ರೆ ನಮ್ಮಲ್ಲಿ ಸಂಧ್ಯಾನ ಅದು ಮಾಡ್ಲಿಕ್ ಬರ್ತದ, ಇದ್ರ ಬರ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, ರಿಪಬ್ಲಿಕ್ ಕನ್ನಡ, ಬೀದರ್.
ಒಂದ್ ಕಡೆ ರಾಜ್ಯದಲ್ಲಿ ಜನಿವಾರ ಜಟಾಪಟಿ ಕೂಡ ತಾರಕಕ್ಕೇರಿತ್ತು. ನೊಂದ ವಿದ್ಯಾರ್ಥಿಗಳ ಪರವಾಗಿ ಬೆಳಗ್ಗಿನಿಂದಲೂ ರಿಪಬ್ಲಿಕ್ ಕನ್ನಡ ನಿರಂತರ ವರದಿಯನ್ನ ಪ್ರಸಾರ ಮಾಡಿದೆ. ಜನಿವಾರ ಧರಿಸದ ಕಾರಣಕ್ಕೆ ಸಿಇಟಿ ಪರೀಕ್ಷೆಯಿಂದ ವಿದ್ಯಾರ್ಥಿಯನ್ನ ದೂರ ಇಡಲಾಗಿತ್ತು ಬೀದರ್ನಲ್ಲಿ. ಇತ್ತ ಶಿವಮೊಗ್ಗದಲ್ಲಿ ಧರಿಸಿದ ಜನಿವಾರವನ್ನ ಕತ್ತರಿಸಿ ಡಸ್ಟ್ಬಿನ್ಗೆ ಹಾಕಿ ನಂತರದಲ್ಲಿ ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಅನುವು ಮಾಡಿಕೊಡ್ಲಾಗಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಯ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆ ನೀಡಿದೆ ಸರ್ಕಾರ. ಮತ್ತೊಂದು ಕಡೆಯಲ್ಲಿ ಪರೀಕ್ಷೆ ವಂಚಿತರಾದ ಸುಚಿವ್ರತ್ ಅವರ ತಾಯಿ ಮಗನಿಗೆ